ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿರುವಂತಹ ಯಕ್ಷಗಾನ ಪ್ರದರ್ಶನಕ್ಕೆ ಅನುಮತಿ ನೀಡುವ ಕುರಿತಂತೆ ಮಾನ್ಯ ಗೃಹ ಸಚಿವರ ಗಮನವನ್ನು ಸೆಳೀತಾ ಇದ್ದೇನೆ ಅಧ್ಯಕ್ಷೆ ಸಂಪೂರ್ಣವಾಗಿ ನಮ್ಮ ಮಾಜಿ ಮಂತ್ರಿಗಳು ಸುನೀಲ್ ಕುಮಾರ್ ಅವರೇನು ಎಪ್ಪತ್ಮೂರು ಅಡಿಯಲ್ಲಿ ಗಮನ ಸೆಳೆದಿದ್ದಾರೆ ಈಗಾಗಲೇ ನಾವು ಯಕ್ಷಗಾನ ಪ್ರದೇಶಕ್ಕೆ ಇನ್ನು ಯಾವ ರೀತಿ ಅವರ ಪೂರ್ವಾನುಮತಿ ಪಡೆಯಲು ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿದ್ದಾರೆ ಇದು ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕೃತಿಗೆ ಯಾವ್ದು ನಾವು ಯಾವುದು ಕೂಡ ತೊಂದರೆ ಮಾಡೋದು ಬೇಡ ಯಾವ ಕೆಲವು ಅನೇಕ ಕೋರ್ಟ್ ವಿಚಾರ ಕೂಡ ನಾವು ಹೇಳಿದ್ದೇವೆ ನಿಮಗೆಲ್ಲ ಡೀಟೇಲ್ ಆಗಿ ಆದರೆ ಒಂದು ಹೇಳಲಿಕ್ಕೆ ನಾನು ಬಯಸ್ತೇನೆ ಸೊ ಯಾವೇ ಸಮಸ್ಯೆ ಇಲ್ಲದೆ ಇನ್ನೂ ಹೆಚ್ಚು ಸರಳೀಕರಣ ಸಹಾಯವನ್ನು ಮಾಡ್ತೇವೆ ಮನೆ ಅಧ್ಯಕ್ಷರೇ ಈ ಪ್ರಶ್ನೆ ಯಾಕೆ ಉದ್ಭವ ಆಯಿತು ಅಂತ ಕೇಳಿದ್ರೆ ನನ್ನ ಮತಕ್ಷೇತ್ರದಲ್ಲಿ ಒಂದು ಯಕ್ಷಗಾನ ಪ್ರದರ್ಶನವನ್ನ ನಿಲ್ಲಿಸಿ ಅವರ ಮೇಲೆ ಎಫ್ಐಆರ್ ಗಳನ್ನು ಹಾಕಿದ್ದಾರೆ ನನ್ನದು ಇಡಿ ಎಫ್ಐಆರ್ ಕಾಪಿ ಇದೆ ನಾನು ಸರ್ಕಾರದ ಗಮನಕ್ಕೆ ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೇನೆ ಯಕ್ಷಗಾನ ಪ್ರದರ್ಶನ ನಮ್ಮ ಎರಡು ಜಿಲ್ಲೆಯ ಕಲೆ ಮತ್ತು ಧಾರ್ಮಿಕ ಚಟುವಟಿಕೆಗಳಿಗೆ ಒಂದು ದೊಡ್ಡ ಪ್ರೇರಣೆಯನ್ನು ಕೊಡ್ತಾ ಇರುವಂತ ಬಹಳ ವರ್ಷಗಳಿಂದ ನಿರಂತರವಾಗಿ ನಡೀತಾ ಬರ್ತಾ ಇರುವಂತ ಕಲೆ ಇದು ಶಿವಮೊಗ್ಗ ಚಿಕ್ಕಮಗಳೂರ್ಲು ಇದೆ ಈಗ ಎರಡು ಸಮಸ್ಯೆಗಳು ಒಂದು ರಾತ್ರಿ ಹನ್ನೆರಡು ಗಂಟೆಯ ನಂತರ ಧ್ವನಿ ವರ್ಧಕಗಳನ್ನು ಬಳಸಬಾರ್ದು ಹತ್ತು ಗಂಟೆಯ ನಂತರ ಅಂತೇಳಿ ಯಾರ್ಯಾರೋ ಕಂಪ್ಲೇಂಟ್ ಕೊಟ್ಟರು ಅನ್ನೋ ಕಾರಣಕ್ಕೆ ಪೊಲೀಸರದನ್ನ ಹೋಗಿ ನಿಲ್ಲಿಸ್ತಾ ಇರುವಂತದ್ದು ಒಂದೇದು ಎರಡನೇದು ರಜಾ ದಿನಗಳು ಬಂದಾಗ ಚಲನ್ ಕಟ್ಲಿಕ್ಕೆ ಆಗ್ತಾ ಇಲ್ಲ ಅವಾಗ ಅನುಮತಿನ ತಗೊಳ್ಳಿಲ್ಲ ಅಂತೇಳಿ ಇಲಾಖೆಗಳು ವಿನಾಕಾರಣ ತೊಂದರೆಗಳನ್ನು ಕೊಡ್ತಾ ಇದ್ದಾರೆ ಹಾಗಾಗಿ ಯಕ್ಷಗಾನ ಪ್ರದರ್ಶನ ನಮ್ಮ ಎರಡು ಜಿಲ್ಲೆಯ ಒಂದು ವಿಶೇಷವಾದಂತ ಕಲೆ ಇರೋದ್ರಿಂದ ಇದರ ನಿಯಮಾವಳಿಗಳನ್ನ ಸರಳೀಕೃತ ಮಾಡಿ ಒಂದು ಲೆಟರ್ ಕೊಟ್ಬಿಟ್ರೆ ಸಾಕು ಅದಕ್ಕೆ ಅನುಮತಿ ಕೊಡ್ತೀವಿ ಮಾಡಿ ಚಲನ್ ನಿಮ್ಮ ಶನಿವಾರ ಭಾನುವಾರ ಬಂದ್ರೆ ಚಲನ್ ಕಟ್ಟಲಿಕ್ಕೆ ಆಗಲ್ಲ ಪಿಡಿಒ ರಜೆ ಇದ್ರೆ ಅವನು ಅನುಮತಿ ಕೊಡೋದಿಲ್ಲ ಈ ರೀತಿಯಾದಂತ ಸಮಸ್ಯೆಗಳ ಕಾರಣಕ್ಕೆ ಯಕ್ಷಗಾನವನ್ನ ನಿಲ್ಲಿಸಿದಂತಹ ಪ್ರಸಂಗಗಳು ನಮ್ಮ ಜಿಲ್ಲೆಗಳಲ್ಲಿ ಬರ್ತಾ ಇದೆ ಈ ಹಿನ್ನೆಲೆಯಲ್ಲಿ ಇದಕ್ಕೆ ಸರಳೀಕೃತ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ ಯಕ್ಷಗಾನ ಮಾಡ್ಬೇಕಾದ್ರೆ ಇವತ್ತು ತಗೊಂಡು ನಾಳೆ ಯಾರೂ ಮಾಡಲ್ಲ ಅದಕ್ಕೆಲ್ಲ ಟೈಮ್ ಒಂದು ವಾರ ಹದಿನೈದು ದಿನ ಆದರೂ ಟೈಮ್ ಇರ್ತದೆ ಸಿ ಹಿಂದೆ ಕೆಲವೆಲ್ಲ ರೂಲ್ಸ್ಗಳೆಲ್ಲ ಆಗಿದೆ ನಿಮ್ಮ ಕಾಲದಲ್ಲೇ ಬೇಕಾದಷ್ಟು ರೂಲ್ಸ್ಗಳೆಲ್ಲ ಆಗಿದೆ ಟೈಮ್ ಕೊಡಬೇಕಾಗ್ತದೆ ಟೈಮ್ ಕೊಟ್ಬಿಟ್ಟು ಆದಮೇಲೆ ಅವರು ಅರ್ಜಿ ಹಾಕ್ಕೊಳ್ಳೇಬೇಕು ಮಧ್ಯರಾತ್ರಿ ಯಾರು ನಿಲ್ಲಿಸು ಅಂತ ಹೇಳೋದಿಲ್ಲ ಹನ್ನೆರಡು ಗಂಟೆ ಮೂರು ಗಂಟೆ ಎಲ್ಲ ಯಕ್ಷಗಾನಕ್ಕೆ ಬೆಳಗನೆ ಬೆ ಎಲ್ಲ ಬೆಳಗನ ಸಿ ಐ ಎಕ್ಸಾಮ್ ಇನ್ ದಿಸ್ ಎಕ್ಸಾಮಿನ್ ದಿಸ್ ಅದಕ್ಕೆ ನಾವು ಮತ್ತೆ ಅದಕ್ಕೆ ಏನು ಮಾಡಬೇಕು ಕೂತ್ಕೊಂಡು ನಮ್ಮ ಹೋಮ್ मिनिस्टर ಬರ್ಲಿ ಹೋಮ್ मिनिस्टर ಬರ್ಲಿ ಅಲ್ಲ ಸುನ್ನೆ ನಾಟಕ ಆಡ್ತಾರೆ ಅಲ್ಲ ನಿಮಗೆ ಸಮಾನ ಪಟ್ಟಿದ್ದಲ್ಲ ಅಲ್ಲ ಇದೆ ಏನಾಗಿದೆ ಅಂತ ಹಿಂದೆ ಎಲ್ಲ ಸಮಸ್ಯೆ ಇರಲಿಲ್ಲ ಅಧ್ಯಕ್ಷರನ್ನ ಬಹಳಷ್ಟು ಸರಿ ನಾನು ಅದೇ ಪೇಪರ್ ನೋಡಿದೀನಿ ವ್ಯಕ್ಷಗಾನಕ್ಕೆ ರಾತ್ರಿ ಎಲ್ಲಾ ಹೋಗಿರೋದು ಮತ್ತೆ ನಮ್ಮಲ್ಲೂ ಕೂಡ ಹಳ್ಳಿಗಳಲ್ಲಿ ಡ್ರಾಮಾ ಎಲ್ಲ ಆಡ್ತಾರ ಅದರ ಬೆಳಗ್ಗೆವರೆಗೂ ಸರಿಗ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಅದರಿಂದ ಇದೊಂದು ಕಲೆ ಸಮಸ್ಯೆ ಇರಲಿಲ್ಲ ನೀವು ಅದನ್ನ ಟ್ರೀಟ್ ಮಾಡಬೇಕು ಈಗ ಸಮಸ್ಯೆ ಅಧ್ಯಕ್ಷರೇ ಇದನ್ನು ನಾಟಕಗಳು ಏನದ ಹಳ್ಳಿ ಒಳಗ ಜಾತ್ರಾ ಸಂದರ್ಭದಲ್ಲಿ ನಾಟಕಗಳು ಮಾಡ್ತಾರೆ ಅದನ್ನು ಕೂಡ ಸೇಮ್ ಚರ್ಚೆ ಮಾಡ್ತಾ ಈಗ ಕೂಡ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬಂದ್ ಮಾಡಬೇಕು ಇದೆ ಸರಳೀಕರಣ ಮಾಡುವಂತದ್ದು ನೋಡಿ ಎಲ್ಲಾ ಹಳ್ಳಿಗಳಲ್ಲಿ ಜಾತ್ರಾ ಸಂದರ್ಭದಲ್ಲಿ ನಾಟಕಗಳು ಆಯ್ತು ಒಂದ್ಸೆಕೆ ಅದೇ ಅದನ್ನೇ ನಿಮ್ಗೆ ಗೊತ್ತಿಲ್ಲ ಆಯ್ತಪ್ಪ ಗೊತ್ತಿದೆ ಹೇಳ್ತೇನೆ ನಾನು ಇವಾಗ ಬ್ಯಾಲ್ಯಾಡ್ ಕ್ರಿಕೆಟ್ ಮ್ಯಾಚ್ ಎಲ್ಲೋ ಕೂಡ ಬರ್ತಾ ಇದ್ರಲ್ಲಿ ಈ ವಿಚಾರದಿಂದ ಹಿಂದೆ ಇಂದೇ ಸಮಸ್ಯೆ ಇರಲಿಲ್ಲ ಲಾಸ್ಟ್ ಟೈಮ್ ಸರ್ಕಾರವೇ ನೀವ್ ಒಂದು ಆರ್ಡರ್ ಪಾಸ್ ಮಾಡಿದ್ರಿ ಹತ್ ಗಂಟೆ ನಂತರ ಧ್ವನಿ ವರ್ಧಕ ಮೈ ಕೆಲಿಕ್ಕೋ ಯೂಸ್ ಅಂತ ಹೇಳಿ ಕಳೆದು ಸರ್ಕಾರ ಅದೇ ಆಯ್ತು ಸುಪ್ರೀಂ ಕೋರ್ಟ್ ಮುಂಚೆ ಸುಪ್ರೀಂ ಕೋರ್ಟ್ ಅದಕ್ಕಿಂತ ಮುಂಚೆ ಇತ್ತು ಲಾಸ್ಟ್ ಅಂತ ಅದನ್ನ ತಂದು ಯಾವುದು ನಮ್ಗೆ ಗೊತ್ತಿಲ್ಲ ಬಂದ ನಂತರ ಏನಾಯ್ತು ಅದನ್ನು ಆಗಿಂದಾಗಿ ಸಂಪ್ರದಾಯವಾಗಿ ಕಾನೂನು ಒಂದು ಕಡೆ ಇತ್ತು ಸಂಪ್ರದಾಯ ಅಂತ ನಡೆದುಕೊಂಡು ಬರ್ತಾ ಇತ್ತು ಈಗಿನ ಕೆಲವೊಂದು ಅಧಿಕಾರಿಗಳು ಒಂದೊಂದು ಕಡೆ ಒಂದೊಂದು ಸ್ಟೈಲ್ ಮಾಡ್ತಾ ಇದ್ದಾರೆ ಇಲ್ಲ ಕೆಲವೊಂದು ಅಧಿಕಾರಿ ಕೆಲವೊಂದು ಕಡೆ ಅದನ್ನು ಬಹುಶಃ ಇವತ್ತು ನಿಭಾಯಿಸಿದ ಕೆಲಸ ಸರ್ಕಾರ ಮಾಡಬೇಕಾಗ್ತದೆ ಸರ್ಕಾರದ ಗಮನವನ್ನು ಸೆಳೆಯೋದು ನೋಡಿ ಹಿಂದೆ ನಮ್ಮ ಕ್ಷೇತ್ರದಲ್ಲಿ ಆಗಿದೆ ಹೇಳಿದೆ ಎಫ್ಐಆರ್ ಆರ್ ಮಾಡಿ ನಾಲ್ಕು ಜನರ ಮೇಲೆ ಕೇಸ್ ಮಾಡಿದ್ದಾರೆ ಆಮೇಲೆ ರಾತ್ರಿ ಯಕ್ಷಗಾನ ನಿಲ್ಲಿಸಲಿಕ್ಕೆ ಇಡೀ ಜನ ಅಲ್ಲಿ ವಿರೋಧ ಮಾಡಿದ್ದು ಕೂಡ ಗೊತ್ತಿದೆ ಈ ಹಿನ್ನೆಲೆಯಲ್ಲಿ ನಾನು ಹೇಳ್ತಾ ಇರೋದು ನೀವು ಅದಕ್ಕೆ ಏನ್ ಕಾರಣ ಅಂತ ಕೇಳಿದ್ರೆ ಯಾರೋ ಒಬ್ರು ಕಂಪ್ಲೇಂಟ್ ಕೊಟ್ಟರು ಪೊಲೀಸ್ ಸ್ಟೇಷನ್ಗೆ ಹೆಂಗ್ ಹತ್ತು ಗಂಟೆ ಮೇಲೆ ಯಕ್ಷಗಾನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಪಿಡಿಒ ರಚದಲ್ಲಿ ಇದ್ರೆ ಚಲನ್ ಕಟ್ಟಲಿಕ್ಕೆ ಆಗಿಲ್ಲ ಈ ರೀತಿಯ ಸಮಸ್ಯೆಗಳಾಗಿದೆ ಸುಪ್ರೀಂ ಕೋರ್ಟಿನ ಆದೇಶ ಹತ್ತು ಗಂಟೆ ನಂತರ ಮೈಕ್ ಉಪಯೋಗಿಸಬಾರದು ಅನ್ನುವಂತ ಹಿನ್ನೆಲೆಯಲ್ಲಿ ಕಾಲಮಿತಿಯಲ್ಲಿ ಯಕ್ಷಗಾನವನ್ನು ಕೂಡ ಮಾಡುವಂತ ಪ್ರಯತ್ನವನ್ನ ಕಲಾವಿದರು ಮಾಡ್ಕೊಂಡಿದ್ದಾರೆ ಇದರಿಂದ ಬೇರೆ ಬೇರೆ ರೀತಿಯಾದ ಸಮಸ್ಯೆಗಳಿದೆಯೋ ಬಿಟ್ಟಿದ್ ಅದು ಆಮೇಲೆ ಪ್ರಶ್ನೆ ಈ ಹಿನ್ನೆಲೆಯಲ್ಲಿ ಯಕ್ಷಗಾನಕ್ಕೆ ಒಂದು ವಿಶೇಷವಾದಂತಹ ಆದ್ಯತೆಯನ್ನ ಈ ಸರ್ಕಾರ ಕೊಡಬೇಕು ಆ ಹಿನ್ನೆಲೆಯಲ್ಲಿ ಅನುಮತಿಯನ್ನ ಸರಳೀಕೃತ ಮಾಡಿ ಒಂದು ಚಲನ್ ಕಟ್ಟಲಿಕ್ಕೆ ವಿಶೇಷವಾದಂತಹ ರಿಯಾಯಿತಿಯನ್ನು ಕೊಡಿ ಅನುಮತಿ ನೀವೇನು ಹೇಳ್ರಿ ಬಹಳ ಮುಂಚೆನೆ ಫಿಕ್ಸ್ ಆಗಿರುತ್ತೆ ಅಂತ ಮುಂಚೆನೆ ಫಿಕ್ಸ್ ಆಗಿರೋದೇ ಕೆಲವರು ಮನೆಗಳಲ್ಲಿ ಮಾಡ್ತಾರೆ ಕೆಲವರು ಸಾರ್ವಜನಿಕವಾಗಿ ಮಾಡ್ತಾರೆ ಇಂತಹ ಸಂದರ್ಭದಲ್ಲಿ ಪತ್ರ ಕೊಟ್ಟ ತಕ್ಷಣ ಕೊಡುವಂತದ ಆದ್ರೆ ಒಳ್ಳೇದು ನೀವು ಚಲನ್ ಕಟ್ಟಿಯ ನಂತರ ಬನ್ನಿ ಇದ್ದಾಗ ಸಮಸ್ಯೆಗಳಾಗಲಿ ಪ್ರಾರಂಭ ಆಗಿದೆ ಸೊ ಈ ಹಿನ್ನೆಲೆಯಲ್ಲಿ ಇದಕ್ಕೊಂದು ವಿಶೇಷವಾದಂತಹ ಅನುಮತಿಯನ್ನು ಕೊಟ್ರೆ ಖಂಡಿತ ನಮ್ ಜಿಲ್ಲೆಯ ಜನ ಈ ಯಕ್ಷಗಾನ ಪ್ರೇಮಿಗಳು ಈ ಹೊಸ ಪೀಳಿಗೆಯೂ ಕೂಡ ಯಕ್ಷಗಾನವನ್ನು ಅನುಸರಿಸ್ತಾ ಇದೆ ಈ ಹಿನ್ನೆಲೆಯಲ್ಲಿ ಅದಕ್ಕೆ ಒಂದು ವಿಶೇಷವಾದಂತ ಅನುಮತಿಯನ್ನು ಕೊಡಬೇಕು ಅಂತ ನಾನು ಸರ್ಕಾರಕ್ಕೆ ಆಗ್ರಹಿಸ್ತೇನೆ ಮಾತಾಡಿದ್ದಾರೆ ಅಧ್ಯಕ್ಷರೇ ಅವರು ಹೇಳತ್ರಲ್ಲಿ ತಪ್ಪೇನಿಲ್ಲ ಬಟ್ ಅವ್ರ ಗವರ್ಮೆಂಟ್ ಅಲ್ಲೇ ಹಿಂದೆ ಇದಕ್ಕೊಂದು ಏನೋ ಒಂದು ಮಾಡಿದ್ದಾರೆ ಸೊ ಹೋಮ್ ಮಿನಿಸ್ಟರ್ ಹತ್ರ ಮಾತಾಡ್ತೀನಿ ನಾವು ತರಿಸ್ಬಿಟ್ಟು ನಮ್ಗೂನು ಎನ್ಕರೇಜ್ ಮಾಡಬೇಕು ಇದು ನಮ್ಮ ಆಸೆ ಇದು ನಮ್ಮ ದೇಶದ ಆಸ್ತಿ ಇದು ಈ ದೇಶಕ್ಕೆ ಒಂದು ನಮ್ಮ ಯಕ್ಷಗಾನ ಇರಬಹುದು ಬಯಲಾಟ ರಾತ್ರಿ ಎಲ್ಲ ನಾವಂತೂ ರಾಜಕಾರಣ ಶುರು ಮಾಡ್ಬೇಕಾದ್ರೆ ಐದಾರು ನಾಟಕ ಹೋಯ್ತಿದ್ದು ಬೆಳಗಿನ ಜಾವ ಐದು ಗಂಟೆಗೆ ಆಗ್ತಿತ್ತು ಇದನ್ನ ನಾವು ನಿಲ್ಲಿಸಿಲ್ಲ ನಮ್ದ ನಮ್ಮ ಅವ್ರವ್ರ ಧರ್ಮದಲ್ಲಿ ಅದನ್ನ ಬೆಳೆಸ್ಕೊಂಡು ಹೋಗ್ತಾರೆ ಅದನ್ನ ನಾವು ಯಾರನ್ನು ನಾವು ಮದ್ಯ ಮಾಡಕ್ ಆಗುದಿಲ್ಲ ಎಕ್ಸಾಮಿನ್ ಅಂಡ್ ಲಿಬರಲೈಸ್ ಏನ್ ಮಾಡ್ ಸಹಾಯ ಮಾಡ್ಬೇಕು ಪೂರಕವಾಗಿ ನಮ್ಮ